Hi ಎಲ್ರಿಗೂ ನಮಸ್ಕಾರ. Welcome back to my channel Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡುತ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಸಿಂಪಲ್ಲಾಗಿ ಪಲಾವ್ ಮಾಡೋದನ್ನು ತೋರಿಸ್ತಿದ್ದೀನಿ. ನಾನು ಉಳ್ಳಾಗಡ್ಡಿ ಒಂದೆರಡು ಉಳ್ಳಾಗಡ್ಡಿನ ಹಾಕ್ಕೊಂಡಿದ್ದೀನಿ, ಒಂದು ಸೌತೆಕಾಯಿ, ಹಸಿ ಮೆಣಸಿಕಾಯಿನ ಒಂದು 5 ಹಾಕ್ಕೊಂಡಿದ್ದೀನಿ, ಮತ್ತು ಪೊಟ್ಯಾಟೊ, ಕರಿಬೇವು, ನೆಕ್ಸ್ಟು ಬದನೆಕಾಯಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದೆಲ್ಲ ನಾನು ವೆಜಿಟೇಬಲ್ ಪಲಾವ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇರೋದೆಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟು ಪಲಾವ್ ಮಸಾಲಕ್ಕೆ ಚಕ್ಕಿ, ಒಂದು ಏಲಕ್ಕಿ, ಪಲಾವ್ ಎಲೆ ಮತ್ತು ಬಟಾಣಿ ಕಾಳನ್ನ ತೊಗೊಂಡಿದ್ದೀನಿ. ಸೊ ಇವಾಗ ಮಾಡೋ ವಿಧಾನ ನೋಡೋಣ. ಒಂದು ಕುಕ್ಕರಿಗೆ ನಾನು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಮತ್ತು 1 ಸ್ಪೂನ್ ತುಪ್ಪನ ಹಾಕೋತಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತಾ ಅಂತ ಅಷ್ಟೇ, ಮತ್ತೇನಿಲ್ಲ. ಸೊ ಇವಾಗ ತುಪ್ಪ ಕರಗೈತಿ ಮತ್ತು ಎಣ್ಣೆನೂ ಕಾದೈತಿ. ಜೀರಿಗೆ, ಸಾಸಿವೆ ಮತ್ತು ಮಸಾಲೆ ಏನೇನು ತೊಗೊಂಡಿದ್ವಿ ಪಲಾವ್ ಮಸಾಲಕ್ಕೆ ಅದನ್ನೆಲ್ಲ ಹಾಕೋತಿದ್ದೀನಿ. ಲವಂಗ, ಚಕ್ಕಿ, ಪಲಾವ್ ಎಲೆ ಸ್ವಲ್ಪ ಫ್ರೈ ಆದಮೇಲೆ ಸೊ ಫಸ್ಟು ಉಳ್ಳಾಗಡ್ಡಿನ ಹಾಕ್ಕೋಬೇಕು. ಸೊ ಉಳ್ಳಾಗಡ್ಡಿನ ಕರೆಕ್ಟಾಗಿ ಡೀಪ್ ಫ್ರೈ ಮಾಡಿ. ಇಲ್ಲ ಹಸಿ ಹಸಿ ಆದರೆ ಅದು ಹಸಿ ಅಂತ ಹಸಿ ಥರ ಸ್ಮೆಲ್, ತಿನ್ನುವಾಗ ಹಸಿ ಹಸಿ ಅಂತಲೇ ಸ್ಮೆಲ್ ಬರುತ್ತೆ. ಮತ್ತು ಸೊ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾನು ಮೆಣಸಿಕಾಯಿನ ಹಾಕ್ತಿದ್ದೀನಿ. ಸೊ ಮೆಣಸಿಕಾಯಿನ ಸ್ವಲ್ಪ ಉದ್ದದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪಲಾವಿಗೆ ಉದ್ದದ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಯಾವ ಥರ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಆಟೋಮೆಟಿಕ್ಕು. ಎಣ್ಣೆ ಜಾಸ್ತಿ ಕಾದಿದ್ರಿಂದ ಸೊ ಆಟೋಮೆಟಿಕ್ ಫ್ರೈ ಆಯಿತು ಅದು. ನೆಕ್ಸ್ಟು ನಾನು 2 ಟೊಮೊಟೊನ ದೊಡ್ಡದಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಉಳಿದಿರುವಂಥ ಎಲ್ಲ ತರಕಾರಿಗಳನ್ನು ಹಾಕ್ತಿದ್ದೀನಿ ಒಂದೊಂದೇ ಒಂದೊಂದೇ ನಾನು. ಸೊ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು ಎಣ್ಣೆ ಜೊತೆ. ಇದರಲ್ಲಿ ಏನು ಸ್ಪೆಷಲ್ ಅಂದರೆ ನಾವು ನಮ್ಮ ಈ ಪಲಾವಿಗೆ, ವೆಜಿಟೇಬಲ್ ಪಲಾವಿಗೆ ನಮ್ಮ ಮನೆಯಲ್ಲಿ ಸ್ಪೆಷಲ್ಲಾಗಿ ಬಟ್ಟಿಕಾಯಿನ ಹಾಕ್ತೀವಿ. ಸೊ ಬಟ್ಟಿಕಾಯಿ ಅಂದರೆ ಸೋಯಾಬೀನ್ ಅಂತಲೂ ಕರಿತೀವಿ. ಅದರಿಂದ ಸ್ವಲ್ಪ ಟೇಸ್ಟ್ ಆಯಿತು, ಚೆನ್ನಾಗಿ ಬರುತ್ತೆ ತಿನ್ನೋಕೆ. ಒಂಥರ ಬಿರಿಯಾನಿ ಮಾಡ್ಕೊಂಡು ತಿನ್ನೋ ಥರ ಆಗುತ್ತೆ. ನೆಕ್ಸ್ಟು ಬಟಾಣಿನ ಹಾಕ್ಕೊಂಡೆ ನಾನು, ಹಸಿ ಬಟಾಣಿ. ಇಲ್ಲ ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ನೆನೆಸಿ ಇಟ್ಕೊಂಡು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನಾವು ಮಾರ್ಕೆಟಿಂದ ತೊಗೊಂಡು ಬಂದಿದ್ವಿ. ಸೊ ನಾನು ಹರಳುಪ್ಪನ್ನ ಹಾಕ್ತಿದ್ದೀನಿ. ದೊಡ್ಡ ಉಪ್ಪೇ ಯೂಸ್ ಮಾಡೋದು ಪಲಾವಿಗಾಯಿತು, ರೈಸಿಗಾಯಿತು, ಸಾಂಬಾರಿಗಾಯಿತು ದೊಡ್ಡ ಉಪ್ಪೇ ಯೂಸ್ ಮಾಡ್ತೀವಿ. ಯಾವುದಕ್ಕೆ ನೀರು ಹಾಕಲ್ಲ, ಅದಕ್ಕೆ ಮಾತ್ರ ನಾವು ಸಣ್ಣ ಉಪ್ಪನ್ನು ಯೂಸ್ ಮಾಡ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅರ್ಶಿನ ಪುಡಿ, ಮಸಾಲ ಹಾಕ್ಕೊತಿದ್ದೀನಿ ಸ್ವಲ್ಪ. ಅರ್ಶಿನ ಪುಡಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮಸಾಲ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಯಾಕಂದರೆ ಆಲ್ರೆಡಿ ಮಸಾಲ ಐಟಮ್ಸ್ ಇರುತ್ತೆ, ಖಾರ ಖಾರ ಆಗಬಾರ್ದು ಅಂತ. ಧನಿಯಾ ಪುಡಿ ಹಾಕ್ಕೋತಿದ್ದೀನಿ ನಾನು. ಗರಂ ಮಸಾಲ ಮತ್ತು ಧನಿಯಾ ಪುಡಿ ಎರಡನ್ನೂ ಹಾಕ್ಕೋತಿದ್ದೀನಿ. ಸೊ ನೀವು ಸ್ಕಿಪ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅದರಲ್ಲಿ ಏನಿಲ್ಲ. ಯಾಕಂದರೆ ಆಲ್ರೆಡಿ ನಾವು ಪಲಾವ್ ಎಲೆ, ಲವಂಗ, ಚಕ್ಕಿ ಇದೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಮಸಾಲ ಫ್ಲೇವರ್ ಬಂದೇ ಬಿಟ್ಟಿರುತ್ತೆ, ಹಾಕೋ ನೆಸಸರಿನೂ ಇರಲ್ಲ. ಸೊ ಇವಾಗ ನಾನು ಬಟ್ಟಿಕಾಯಿನ ಆ್ಯಡ್ ಮಾಡ್ತಿದ್ದೀನಿ. ಬಟ್ಟಿಕಾಯಿನೂ ಅಂತ ಕರಿತೀವಿ, ಸೋಯಾಬೀನ್ ಅಂತಲೂ ಕರಿತೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲನೂ ಎಣ್ಣೆಯಲ್ಲೇ ಮಿಕ್ಸ್ ಆಗಬೇಕು ಎಲ್ಲನೂ. ಸೊ ಆಮೇಲೆ ಅಕ್ಕಿನ ಒಂದೆರಡು ನಿಮಿಷ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದು ಒಂದು 2-3 ಸಾರಿ ತೊಳೆದು ಅದನ್ನು ಅಕ್ಕಿನ ಆ್ಯಡ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಒಂದು 5 ನಿಮಿಷ ಅಕ್ಕಿನ ಬಿಫೋರ್ ನೆನೆ ಇಡಿ, ಚೆನ್ನಾಗಿ ಬರುತ್ತೆ ರೈಸ್ ಅಷ್ಟೇ. ಸೊ ಒಂದಿಷ್ಟು ನೆನೆ ಇಟ್ಟಿದ್ವಲ್ಲ, ಆ ರೈಸಿನ ಜೊತೆ ನೀರನ್ನು ಕೂಡ ಹಾಕ್ಕೋತಿದ್ದೀನಿ. ನಿಮಗೆ ಎಷ್ಟು ಪ್ರಮಾಣ ಬೇಕು ನೀರು ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೋಬೇಕು. ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿ ಅಂದರೆ ಕೆಳಗಿಲ್ದೆಲ್ಲ ಮೇಲ್ಗಡೆ ಬರೋದು, ಮೇಲಿಂದೆಲ್ಲ ಕೆಳಗಡೆ ಹೋಗೋದು, ಇಲ್ಲಾಂದರೆ ಕೆಳಗಿಲ್ದ ಕೆಳಗೆ ಮೇಲಿಂದ ಮೇಲೆ ಉಳ್ಕೊಂಡು ಬಿಡುತ್ತೆ. ಇನ್ನೊಂದು ಸಾರಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಕರೆಕ್ಟಾಗಿತ್ತು ಅಂದರೆ ನೆಸಸರಿ ಇಲ್ಲ ಹಾಕೋದು. ಉಪ್ಪು ಕರೆಕ್ಟಾಗಿಲ್ಲ ಅಂದರೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ. ಸೊ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ 3 ಸೀಟಿ ಹೊಡೆಸ್ಕೋಬೇಕು. ನಾನು ರೇಷನ್ ಅಕ್ಕಿ ತೊಗೊಳ್ಳೋದ್ರಿಂದ 3 ಸೀಟಿ ಹೊಡೆಸ್ಕೊಂಡಿದ್ದೀನಿ. ಸೊ ಫೈನಲಾಗಿ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಎಲ್ಲ ಮಸಾಲ ಆಯಿತು, ಎಲ್ಲನೂ ಕರೆಕ್ಟಾಗಿ ಬೆಂದೈತಿ. ಸೊ ನೀವು ಅರ್ಶಿನ ಪುಡಿ ಸ್ವಲ್ಪ ಜಾಸ್ತಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಷ್ಟೇ. ನಾವು ಮಸಾಲ ಜಾಸ್ತಿ ಹಾಕಿರೋದ್ರಿಂದ ಅರ್ಶಿನ ಪುಡಿ ಕಡಿಮೆ ಮಾಡಿದ್ವಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ನನ್ನ ಚಾನಲ್ನ. ಸೊ ಹೊಸ ಹೊಸ ವಿಡಿಯೋಗಾಗಿ ವೇಟ್ ಮಾಡಿ. Thank you.